Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಅಥವಾ ವರಮಹಾಲಕ್ಷ್ಮಿ ಪೂಜೆಯನ್ನು ತುಂಬ ಸರಳವಾಗಿ ಯಾವ ರೀತಿ ಆಚರಣೆ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬವನ್ನು ಮೊದಲನೇ ಸಲ ಮಾಡ್ತಾ ಇದ್ದೀವಿ, ತುಂಬ ಸಿಂಪಲಾಗಿ ಮಾಡ್ತೀವಿ. ಜೊತೆಗೆ ನಮಗೆ ಜಾಸ್ತಿ ದೊಡ್ಡದಾಗಿರುವಂಥ ಮನೆ ಇಲ್ಲ, ದೇವ್ರ ಮನೆಯಲ್ಲೇ ಸರಳವಾಗಿ ಮಾಡ್ಕೋತೀವಿ ಅನ್ನೋರು ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ವರಮಹಾಲಕ್ಷ್ಮಿ ಅಂತಲೇ ಅಲ್ಲ, ಯಾವುದೇ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಮಾಡೋದಕ್ಕೆ ಶುಚಿ ಶುಭ್ರತೆ ತುಂಬಾ ಮುಖ್ಯ. ಯಾರ ಮನೆ ಯಾವಾಗಲೂ ಸ್ವಚ್ಛವಾಗಿರುತ್ತೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವವರು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ದೇವ್ರ ಮನೆಯನ್ನು ಕೂಡ ಸ್ವಚ್ಛ ಮಾಡಿಕೊಂಡು ನೀವು ಯಾವ ಸ್ಥಳದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಗೋಮೂತ್ರವನ್ನು ಸ್ವಲ್ಪ ನೀರಿಗೆ ಸೇರಿಸಿ ಸ್ವಚ್ಛ ಮಾಡಿ ಇಟ್ಕೊಳ್ಳಿ. ಅನಂತರ ಲಕ್ಷ್ಮೀ ಪೂಜೆಯನ್ನು ಮಾಡೋರು ಕೂಡ ಲಕ್ಷ್ಮಿಯ ಥರನೇ ಅಲಂಕಾರ ಮಾಡ್ಕೋಬೇಕು. ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಕೊಂಡು ಅರ್ಶಿನ ಕುಂಕುಮ ಹೂವನ್ನು ಮುಡ್ಕೊಂಡು ಕೈಗೆ ಬಳೆಯನ್ನು ಹಾಕ್ಕೊಂಡು, ನಿಮ್ಮ ಹತ್ರ ಒಡವೆ ಇದ್ದರೆ ದಯವಿಟ್ಟು ಒಡವೆಯನ್ನು ನೀವು ಹಾಕ್ಕೊಳ್ಳಿ, ಹಾಗೆ ದೇವ್ರಿಗೂ ಕೂಡ ನೀವು ಹಾಕ್ಬೋದು. ಅನಂತರ ಪೂಜೆಗೆ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ದೀಪಗಳು ಹಚ್ಚುವಂಥದ್ದನ್ನೆಲ್ಲ ತೊಳೆದಿಟ್ಕೊಂಡು ಅವುಗಳಿಗೆ ಅರ್ಶಿನ ಕುಂಕುಮ ಇಡುವಂಥದ್ದು, ದೀಪಗಳಿಗೆ ಎಣ್ಣೆ ಬತ್ತಿಯನ್ನು ಹಾಕುವಂಥದ್ದು, ವಿಗ್ರಹಗಳಿಗೂ ಕೂಡ ಪೂಜೆಗೆ ಸಿದ್ಧಗೊಳಿಸ್ಕೋಬೇಕಾಗತ್ತೆ. ಅನಂತರ ಕಳಸ ಸ್ಥಾಪನೆಯನ್ನು ಶುರು ಮಾಡಬೇಕು. ಕಳಸ ಸ್ಥಾಪನೆ ಮಾಡೋದಕ್ಕೆ ಮೊದಲು ಒಂದು ಪೀಠವನ್ನು ಇಟ್ಟು ಅದ್ರ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕೋಬೇಕು. ಅನಂತರ ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯ ಒಳಗಡೆ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಅಕ್ಕಿಯ ಮೇಲೆ ಸ್ವಲ್ಪ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅದರ ಮೇಲೆ ನೀವು ಯಾವ ಕಳಸದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡ್ತೀರೋ ಆ ಕಳಸವನ್ನು ಇಟ್ಕೋಬೇಕಾಗತ್ತೆ. ಕಳಸ ಬೆಳ್ಳಿದಾಗಲಿ, ತಾಮ್ರದ್ದಾಗಲಿ, ಹಿತ್ತಾಳೆದಾಗಲಿ ಬಳಸಬೇಕು. ಸ್ಟೀಲ್ ಪಾತ್ರೆಯನ್ನು ಅಥವಾ ಸ್ಟೀಲ್ ಬಿಂದಿಗೆಯನ್ನು ಇಡಬಾರ್ದು. ಇವಾಗ ಕಳಸಕ್ಕೂ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಕೊಂಡಿದ್ದೀನಿ. ಕಳಸಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕು. ಅನಂತರ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ಒಂದು ನಾಣ್ಯವನ್ನು ಕೂಡ ಹಾಕಬೇಕು. ಹಾಗೆ ಕಳಸದ ವಸ್ತುಗಳನ್ನು ಹಾಕಬೇಕು. ಕಳಸದ ವಸ್ತುಗಳು ಯಾವ್ದ್ಯಾವುದನ್ನು ಹಾಕಬೇಕು ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಗೆ ಅಂತ ನಾನು ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ತೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ. ವರಮಹಾಲಕ್ಷ್ಮಿ ಕಳಸದ ಸ್ಥಾಪನೆಗೆ ಯಾವ ಯಾವ ವಸ್ತುಗಳನ್ನು ಹಾಕ್ಬೋದು ಅಂತ ನೀವು ತಿಳ್ಕೊಬೋದು. ಅನಂತರ 5 ವೀಳ್ಯದೆಲೆ ಅಥವಾ ಮಾವಿನೆಲೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಇಟ್ಕೊಳ್ಳಿ. ಅನಂತರ ಅರ್ಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡಿರುವಂಥ ತೆಂಗಿನಕಾಯನ್ನು ಇಡಬೇಕಾಗತ್ತೆ. ಅನಂತರ ನಿಮ್ಮ ಮನೆಯಲ್ಲಿ ನೀವು ಲಕ್ಷ್ಮಿಗೆ ಅಂತ ಸಪರೇಟಾಗಿ ತಾಳಿಯನ್ನು ಮಾಡಿಸಿ ಇಟ್ಟಿದ್ರೆ ಆ ತಾಳಿಯನ್ನು ಹಾಕಬೇಕು. ಅಥವಾ ನಿಮ್ಮ ಮನೆಯಲ್ಲಿ ತಾಳಿ ಇಲ್ಲ ಅಂತನ್ನೋರು ಅರ್ಶಿಣದ ಕೊಂಬಿಗೆ 3 ಎಳೆಯ ದಾರವನ್ನು ಕಟ್ಟಿ ಆ ಒಂದು ಮಾಂಗಲ್ಯವನ್ನು ಕಳಸದ ಕುತ್ತಿಗೆಗೆ ಕಟ್ಟಬೇಕಾಗತ್ತೆ. ಅನಂತರ ಬೇಕಿದ್ರೆ ನೀವು ತೆಂಗಿನಕಾಯಿಗೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಮುಖವಾಡ ಇದೆ ಅಂತಂದರೆ ಅದನ್ನು ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ಮೊದಲನೇ ಸಲ ಸಿಂಪಲಾಗಿ ತೋರಿಸ್ತಾ ಇರೋದ್ರಿಂದ ಮೊದಲನೇ ಸಲ ನಾವು ಹಬ್ಬ ಮಾಡ್ತಾ ಇದ್ದೀವಿ, ನಮ್ಮ ಮನೇಲಿ ಇನ್ನೂ ಬೆಳ್ಳಿಯ ಮುಖವಾಡವನ್ನು ತಗೊಂಡಿಲ್ಲ ಅನ್ನೋರು ಈ ರೀತಿ ಸರಳವಾಗಿ ಮಾಡ್ಕೋಬೋದು ತೆಂಗಿನಕಾಯಿಯನ್ನೇ ಇಟ್ಟು. ಅನಂತರ ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದನ್ನು ಕೂಡ ಅಭಿಷೇಕವನ್ನು ಮಾಡಿ ಅರ್ಚನೆಗೆ ತಯಾರು ಮಾಡ್ಕೋಬೇಕಾಗತ್ತೆ. ಇಲ್ಲದೇ ಇದ್ದರೆ ಪರವಾಗಿಲ್ಲ. ಲಕ್ಷ್ಮೀ ಫೋಟೋ ವಿಗ್ರಹ ಎರಡೂ ಇರಲೇಬೇಕು ಅಂತ ಏನೂ ಇಲ್ಲ, ಕಳ್ಸಕ್ಕೇ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಲಕ್ಷ್ಮಿಗೆ ಮಡ್ಲಕ್ಕಿಯನ್ನು ಇಡಬೇಕಾಗತ್ತೆ. ಮಡ್ಲಕ್ಕಿ ಇಡೋದಕ್ಕಾಗಲ್ಲ ಅಂತನ್ನೋರು ಈ ರೀತಿ ಬ್ಲೌಸ್ ಪೀಸು, ಬಳೆ ಹಾಗೆ ತಾಂಬೂಲವನ್ನು ಇಡ್ಬೋದು. ಇನ್ನು ಬ್ಲೌಸ್ ಪೀಸ್ ಬದಲಾಗಿ ನೀವು ಸೀರೆಯನ್ನು ತೊಗೊಂಡು ಬಂದಿದ್ರೆ, ವರ್ಷಕ್ಕೊಂದ್ಸಲ ಲಕ್ಷ್ಮಿಗೆ ಅಂತ ಸೀರೆಯನ್ನು ತೊಗೊಂಡು ಬಂದಿದ್ರೆ ಆ ಸೀರೆಯನ್ನು ಕೂಡ ಒಂದು ತಟ್ಟೆಯಲ್ಲಿ ಇಟ್ಟು ಅದರಲ್ಲಿ ಒಂದು ಡಜನ್ ಕೆಂಪು ಅಥವಾ ಹಸಿರು ಬಳೆಗಳನ್ನು ಇಡಬೇಕು. ಜೊತೆಗೆ ವೀಳ್ಯದೆಲೆ, ಅಡಿಕೆ, ಒಂದು ಹಣ್ಣನ್ನು ತಾಂಬೂಲದ ಸ್ವರೂಪವಾಗಿ ಇಡಬೇಕಾಗತ್ತೆ. ಇನ್ನು ತಾಂಬೂಲದ ಜೊತೆ ದಕ್ಷಿಣೆಯನ್ನು ಕೂಡ ಇಡಬೇಕು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಡ್ಬೋದು. 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಈ ರೀತಿ ದಕ್ಷಿಣೆಯನ್ನು ಇಟ್ಟು ಅನಂತರ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಉಪ್ಪಿನ ದೀಪವನ್ನು ಹಚ್ಬೋದಾ ಅಂತ ಸುಮಾರು ಜನ ಕೇಳ್ತೀರಾ. ಖಂಡಿತವಾಗ್ಲೂ ಉಪ್ಪಿನ ದೀಪ ನೀವೇನಾದರೂ ಮುಂಚೆಯಿಂದನೂ ಹಚ್ಕೊಂಡು ಬಂದಿದ್ರೆ ಆ ದಿನನೂ ಕೂಡ ಹಚ್ಬೋದು. ಅಥವಾ ಮೊದಲನೇ ಸಲ ನಾವು ಉಪ್ಪಿನ ದೀಪ ಹಚ್ತೀವಿ ಅನ್ನೋರು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಶುರು ಮಾಡ್ಬೋದು. ಅನಂತರ ಮೊದಲನೇದಾಗಿ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಅನಂತರ ಗಣಪತಿಯನ್ನು ಪೂಜೆ ಮಾಡಬೇಕಾಗತ್ತೆ. ಗಣಪತಿ ವಿಗ್ರಹ ಇದ್ದರೆ ಅದಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಧೂಪ ದೀಪ ನೈವೇದ್ಯ ತೋರಿಸೋದ್ರ ಮುಖಾಂತರ ಗಣಪತಿಯ ಪೂಜೆಯನ್ನು ಮಾಡಿ ಅನಂತರ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು. ಗಣಪತಿಯ ವಿಗ್ರಹ ನಿಮ್ಮ ಮನೆಯಲ್ಲಿ ಇರಲಿಲ್ಲ ಅಂತಂದರೆ ಅರ್ಶಿಣದಿಂದ ಅಥವಾ ಸಗಣಿಯಿಂದ ಗಣಪತಿಯನ್ನು ಮಾಡಿ ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಇಲ್ಲಿ ನಾನು ಚಿಕ್ಕ ಪೀಠದ ಮೇಲೆ ಶ್ರೀಚಕ್ರವನ್ನು ಇಟ್ಟು ಅದ್ರ ಮೇಲೆ ಲಕ್ಷ್ಮೀ ವಿಗ್ರಹವನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಈ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ತಗೊಂಡಿರೋ ಅಂಥದ್ದು. ಇವಾಗ ಅರ್ಚನೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಇವಾಗ ವಿಗ್ರಹ ಇಲ್ಲದೆ ಇರೋರು ಯಾವ ರೀತಿ ಅರ್ಚನೆಯನ್ನು ಮಾಡ್ಬೋದು ಅಂತಂದರೆ, ಒಂದು ವೀಳ್ಯದೆಲೆ ಮೇಲೆ ನಿಂಬೆ ಹಣ್ಣನ್ನಾಗಲಿ ಇಟ್ಕೋಬೋದು, ಅಥವಾ ನಿಮ್ಮ ಹತ್ರ ಬೆಳ್ಳಿ ಅಥವಾ ನಾರ್ಮಲ್ 1 ರೂಪಾಯಿ 2 ರೂಪಾಯಿ ಕಾಯಿನ್ ಇರುತ್ತಲ್ಲ, ಅದನ್ನೇ ನೀವು ವೀಳ್ಯದೆಲೆ ಮೇಲೆ ಇಟ್ಕೊಂಡು ಇವಾಗ ನಾನು ತೋರಿಸ್ತಾ ಇರೋ ರೀತಿ ಉಂಗುರದ ಬೆರಳಿನಲ್ಲಿ ಕುಂಕುಮವನ್ನು ತಗೊಂಡು ಲಕ್ಷ್ಮೀ ದೇವಿಯ ಅಷ್ಟೋತ್ರವನ್ನು ಹೇಳಿಕೊಂಡು, ಅಂದರೆ ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ ಅಂತ ಒಂದೊಂದೇ ಹೆಸರನ್ನು ಹೇಳುವಾಗ ಒಂದೊಂದೇ ಚಿಟಿಕೆ ಕುಂಕುಮವನ್ನು ಆ ವೀಳ್ಯದೆಲೆ ಮೇಲೆ ಹಾಕ್ತಾ ಬರಬೇಕಾಗತ್ತೆ. ನಾನಿಲ್ಲಿ ಶ್ರೀಚಕ್ರದ ಮೇಲೇ ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದೀನಿ. ವಿಗ್ರಹ, ಶ್ರೀಚಕ್ರ ಯಾವುದು ಇಲ್ಲದೆ ಇರೋರು ವೀಳ್ಯದೆಲೆ ಮೇಲೆ ನಿಂಬೆಹಣ್ಣನ್ನಾಗಲಿ ಅಥವಾ ನಾಣ್ಯವನ್ನಾಗಲಿ ಇಟ್ಕೊಂಡು ಅದ್ರ ಮೇಲೇ ಮೊದಲು ಅರಿಶಿನ ಹಾಕಿ ಅನಂತರ ಕುಂಕುಮವನ್ನು ಹಾಕ್ತಾ ಅರ್ಚನೆಯನ್ನು ಮಾಡಬೇಕಾಗತ್ತೆ.
ಅರ್ಚನೆ ಎಲ್ಲ ಆದ ನಂತರ ಮತ್ತೊಂದು ಸಲ ಧೂಪವನ್ನು ಮಾಡಬೇಕು. ಧೂಪ ಆದ ನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಒಬ್ಬಟ್ಟು ಮಾಡ್ಬೋದು ಅಥವಾ ಸಿಹಿ ಪಾಯಸವನ್ನು ಮಾಡ್ಬೋದು, ಹುಗ್ಗಿಯನ್ನು ಮಾಡ್ಬೋದು, ಬೆಲ್ಲದನ್ನು ಮಾಡ್ಬೋದು, ಸಜ್ಜಿಗೆ, ಕೇಸರಿ ಬಾತು, ಪಾನಕ, ಕೋಸಂಬರಿ, ಪಾಯಸ, ಸಿಹಿ ಪೊಂಗಲ್ಲು, ನಿಂಬೆಹಣ್ಣಿನ ಚಿತ್ರಾನ್ನ, ಪುಳಿಯೋಗರೆ, ಈ ರೀತಿಯಾಗಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೈವೇದ್ಯಕ್ಕೆ ಅಂತ ಮಾಡಿಟ್ಟು ನೈವೇದ್ಯ ಮಾಡಬೇಕಾಗತ್ತೆ. ತುಂಬ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೆಲ್ಲ ಪೂಜೆ ಮಾಡ್ತೀರಾ ಅಂದರೆ ಅಷ್ಟು ಬೇಗ ನೈವೇದ್ಯವನ್ನು ತಯಾರು ಮಾಡೋದಕ್ಕಾಗಲ್ಲ. ಅಂಥ ಟೈಮಲ್ಲಿ ನೀವು ಹಣ್ಣುಗಳನ್ನು, ಪಂಚಫಲಗಳನ್ನು ಅಂದರೆ 5 ರೀತಿಯಾದಂತಹ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ಕಾಯನ್ನು ಒಡೆದು ನೈವೇದ್ಯ ಮಾಡ್ಬೋದು, ಹಸಿ ಹಾಲನ್ನು ಇಟ್ಟು ನೈವೇದ್ಯ ಮಾಡ್ಬೋದು, ಅಥವಾ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀವು ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿನೆಲ್ಲ ಮಾಡಿದ ನಂತರ ಹೂವು ಮತ್ತು ಅಕ್ಷತೆಯನ್ನು ಕೈಯಲ್ಲಿಟ್ಕೊಂಡು 3 ಸಲ ಪ್ರದಕ್ಷಿಣೆ ಮಾಡಿ ದೇವರ ಹತ್ರ ಅದನ್ನು ಅರ್ಪಿಸಿ ಆನಂತರ ನೀವು ನಮಸ್ಕಾರ ಮಾಡ್ಕೋಬೇಕು. ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸುವಂಥ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ಮುತ್ತೈದೆಯರನ್ನ ಮನೆಗೆ ಕರೆದು ಅರ್ಶಿನ ಕುಂಕುಮವನ್ನು ಕೊಡಬೇಕು. ಮುತ್ತೈದೆಯರು ಒಂದು 5 ಜನ ಅಥವಾ 3 ಜನ, 9 ಜನ, 11 ಜನ, ಈ ರೀತಿ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ನೀವು ಅರ್ಶಿನ ಕುಂಕುಮವನ್ನು ಕೊಟ್ಟು ಕಳಿಸ್ಬೇಕು ತಾಂಬೂಲದ ಜೊತೆ. ಮುತ್ತೈದೆಯರೆಲ್ಲ ಮನೆಗೆ ಬಂದು ಹೋದ ನಂತರ ನೀವು ಕೆಂಪು ನೀರಿನ ಆರತಿಯನ್ನು ಮಾಡಿ ದೃಷ್ಟಿ ಆರತಿಯನ್ನು ಮಾಡಬೇಕಾಗತ್ತೆ. ಈ ರೀತಿ ತುಂಬ ಸರಳವಾಗಿ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಮನೆಯಲ್ಲಿ ಆಚರಣೆ ಮಾಡ್ಬೋದು. ಯಾವುದೇ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ನಿಮ್ಮ ಭಕ್ತಿ ಶ್ರದ್ಧೆ ತುಂಬಾ ಮುಖ್ಯ ಆಗುತ್ತೆ ಪೂಜೆಯಲ್ಲಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ತುಂಬ ಸರಳವಾಗಿ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.